ಅಣ್ಣ, ಕೆಲವರು ನಾವು ಹೇಳಿದ ಫುಡ್ಡೆಲ್ಲ ಕೊಟ್ಟಿರ್ತಾರೆ. ನಾವು ಇವಾಗ ಸುಮಾರು ವೀಡಿಯೋಸ್ ಮಾಡಿ ನಾವು ಹೇಳಿದಿರಲ್ಲ, ಆ ಫುಡ್ಡೆಲ್ಲ ಕೊಟ್ಟಿನೂ ಬಣ್ಣ ಬಂದಿರಲ್ಲ ಎತ್ತು.
ಹಾಂ ಹಾಂ ಹಾಂ
ನಾವೇನು ಏನು ಫುಡ್ ಕೊಟ್ರು ಬಣ್ಣ ಬರ್ತಾ ಇಲ್ಲ ಅನ್ನೋರ್ಗೆ ನೋಡ್ರಿ, ಇವಾಗ ಈ ಎತ್ತನ್ನ ನೀವು ನೋಡ್ಬೋದು, ಇಲ್ಲೆಲ್ಲ ಮಚ್ಚೆ ಇದೆ. ಆಮೇಲೆ ಇಲ್ಲಿ ನೋಡ್ರಿ, ಇದು ರೋಮ, ಇದು ನೋಡ್ಬೋದಣ್ಣ ನೀವು, ಇಲ್ಲಿ ಕಾಣುತ್ತಲ್ಲ, ಈ ಥರ ರೋಮ ಬೆಳ್ಕೊಂಡಿರುತ್ತೆ ಎತ್ತಿಗೆ.
ಹಾಂ, ಕಾಣ್ತಿದೆ. ಹಾಂ. ಹ್ಞೂ
ಈ ಎತ್ತನ್ನ ಈ ಎತ್ತು ಥರ ಬಣ್ಣ ಮಾಡೋದು ಹೆಂಗೆ ಅಂತ ಇದಕ್ಕೆ ಒಂದು ಇವಾಗ ನಾವು ಲೋಷನ್ನು ನಾವೇನೇ ತಯಾರು ಮಾಡ್ತೀವಿ, ನಾವೇ ಇವಾಗ ಮಾಡ್ತೀರಿ.
ಹ್ಞೂ. ನೀವೇ ಮಾಡ್ತೀರಾ?
ಏನು ನೀವು ಹಾಕೋದು ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಅಂದರೆ, ಒಂದು ಬಂದ್ಬಿಟ್ಟು ಗಟ್ಟಿ ಮೊಸರು, ಆಮೇಲೆ ಉಪ್ಪು, ಆಮೇಲೆ ಬಂದ್ಬಿಟ್ಟು ರಾಗಿ ಮುದ್ದೆ, ರಾತ್ರಿ ಮಾಡಿದ್ದು ಮುದ್ದೆ ಆಗಲಿ, ಇಲ್ಲಾಂದರೆ ಅಂಬಲಿ ಥರ.
ಹಾಂ
ಇವಾಗ ನೀವು ನೋಡಿದ್ರಲ್ಲ, ತೋರಿಸ್ತೀನಿ ನಾನು, ಅದು ಮೂರೂ ಚೆನ್ನಾಗಿ ಮಿಕ್ಸ್ ಮಾಡಿ ಪೇಸ್ಟ್ ಥರ ಆಗುತ್ತೆ.
ಹಾಂ ಹಾಂ
ಆ ಪೇಸ್ಟ್ನ ನಾವು ಫುಲ್ಲು ಎತ್ತಿಗೆ ಇಲ್ಲೂ ಹಚ್ಬೇಕು, ಇಲ್ಲೂ ಹಚ್ಬೇಕು.
ಹಾಂ. ಹ್ಞೂ ಹ್ಞೂ
ಫುಲ್ ಎತ್ತಿಗೆಲ್ಲ ಫುಲ್ಲು ಅಪ್ಲೈ ಮಾಡಿಬಿಟ್ಟು, ಫುಲ್ಲು ಎತ್ತಿಗೆ ಫುಲ್ಲು ಅಪ್ಲೈ ಮಾಡಿಬಿಟ್ಟು ಒಂದು 2 ಡೇಸ್ ಬಿಟ್ಬಿಡ್ಬೇಕು.
ಹ್ಞೂ.
ಫುಲ್ಲು ಡ್ರೈ ಆಗುತ್ತೆ. 2 ಡೇಸ್ ಬಿಟ್ಟು 3 ಡೇ, ಮೂರನೇ ದಿನಕ್ಕೆ ನಾವೇನು ಮಾಡ್ಬೇಕಂದ್ರೆ, ಥರ್ಡ್ ಡೇ ಅದನ್ನು ಫುಲ್ಲು ಒಂದು ನೆಲ್ಲುಲ್ಲು ಏನಾದರೂ ಈ ಥರ ಹುಲ್ಲು ಎತ್ಕೊಂಡು ಫುಲ್ಲು ಅದನ್ನು ಇದು ಮಾಡಿ ಹುಲ್ಲಲ್ಲಿ ಉಜ್ಬೇಕು ಹಿಂಗೆ.
ಹಾಂ ಹಾಂ ಹಾಂ.
ಇವಾಗ ರೋಮ ಈ ಥರ ಇದೆಯಲ್ಲಣ್ಣ, ನಾವು ಆಪೋಸಿಟಲ್ಲಿ ಉಜ್ಬೇಕು ಹಿಂಗೆ.
ಓಕೆ.
ಆಪೋಸಿಟಲ್ಲಿ ಉಜ್ದಾಗ ಏನಾಗುತ್ತೆ ಅಂದರೆ, ಹಿಂಗೆ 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 ಉಜ್ದವಾಗ ನೋಡ್ರಿ, ಇಲ್ಲಿ ನಿಮ್ಗೆ ಇಲ್ಲೇ ಏನು ಮಾಡ್ದಿರ ನಾನು ತೋರಿಸ್ತಾ ಇದ್ದೀನಿ ನೋಡ್ರಿ, ಹಿಂಗೆ ರೋಮ ಉದುರುತ್ತೆ.
ಕೂದುರುತ್ತೆ. ಹಾಂ
ಆ ಥರ ನಿಮಗೆ ಫುಲ್ಲು ಕ್ಲಿಯರ್ ಆಗುತ್ತೆ. 3 ಸಲ ನೀವು ಮಾಡೋಷ್ಟರಲ್ಲಿ ನಿಮಗೆ 75% ಬರುತ್ತೆ. ನೋಡ್ರಿ, ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿದ್ದೀರಿ ಅಂದರೆ ತೊಳೆದು ಇವಾಗ ಗೊತ್ತಾಗ್ತಾ ಇಲ್ಲ ನೋಡ್ರಣ್ಣ, ಬಣ್ಣ ಇಲ್ಲಿ ಗೊತ್ತಾಗ್ತಾ ಇಲ್ಲ ನಿಮಗೆ.
ಹಾಂ. ಹೌದು.
ಇವೆರಡು ಒಂದೇ ಜೊತೆ ಇತ್ತು.
ಹಾಂ.
ಇವಾಗ ಇದಕ್ಕೆ ಮಾಡ್ತಾ ಇರಿ ನಾವು ಇವಾಗ ಅದನ್ನು ನೀವು ನೋಡ್ಬೋದು ಇವಾಗ.
ಓಕೆ.
ಅಣ್ಣ, ಇವಾಗ ನಾವು ಹೇಳ್ರಲ್ಲ, ಆ ಎತ್ತಿಗೆ ಬಣ್ಣ ಬರೋದಕ್ಕೆ ನಾವೇ ಮನೆಯಲ್ಲಿ ತಯಾರು ಮಾಡ್ತಕ್ಕಂಥ ಒಂದಿದು.
ಹಾಂ ಹಾಂ ಹಾಂ
ಇದು ಸಾಮಾನ್ಯವಾಗಿ ಕೆಲವರು ಮಾಡಿರ್ತಾರೆ, ಕೆಲವರು ಮಾಡಿರಲ್ಲ. ನಾವು ಮಾಡಿಲ್ದಿರೋ ಇರೋರಿಗೆ ಹೇಳೋದು ಇದು.
ಹಾಂ
ಫಸ್ಟ್ನೇದು ಬಂದುಬಿಟ್ಟು ನಮಗೆ ಮೇಯ್ನ್ ಬಂದುಬಿಟ್ಟು ಫಸ್ಟ್ ಇದಕ್ಕೆ ಮೊಸರು, ನಾವೇ ಮನೆಯಲ್ಲಿ ಮಾಡ್ಕೊಂಡಿರೋ ಮೊಸರು.
ಹಾಂ ಹಾಂ ಹಾಂ
ಒಂದು 2 ಲೀಟ್ರ್ ಮೊಸರು ಇದೆ, 2-2.5 ಲೀಟ್ರ್ ಮೊಸರು. ನೋಡ್ರಿ, ಇವಾಗ ಮೊಸರು ಹಾಕ್ಕೊಂಡ್ಬಿಡ್ಬೇಕು ಫುಲ್ಲು. 2-2.5 ಲೀಟ್ರ್ ಮೊಸರು ಹಾಕಿ, ಆಮೇಲೆ ನೋಡ್ರಿ, ಇದು ಸ್ಟಿಕ್ಕಿ ಸ್ಟಿಕ್ಕಿ ಇದಿದೆ,
ಹಾಂ
ರಾಗಿದು ಇದು ಅಂಬಲಿ ಥರ, ಇದನ್ನು ಹಾಕ್ಕೊಬೇಕು.
ಹಾಂ ಹಾಂ. ಸ್ವಲ್ಪ ಗಟ್ಟಿಯಾದ ಅಂಬ್ಲಿ, ಸ್ವಲ್ಪ ಗಟ್ಟಿ ಮಾಡಿರ್ತೀರ.
ಅಂಬಲಿ
ಮುದ್ದೆನೂ ಅಲ್ಲ, ಅಂಬ್ಲಿನೂ ಅಲ್ಲ, ಮಧ್ಯೆ.
ಹಾಂ ಒಂಥರ ಆ ಥರ ಇರುತ್ತೆ, ಪೇಸ್ಟ್ ಥರ ಅದು.
ಹಾಂ.
ನೀವು ಕೆಲವರು ಇದು ಮಾಡೋಕ್ಕಾಗಲ್ಲ ಅನ್ನೋರು ಮುದ್ದೆ ಇರುತ್ತಲ್ಲ ರಾತ್ರಿದು ಉಳಿಕೆ ಇರೋದು, ಅಂದರೆ ಆ ಮುದ್ದೆ ಮಾಡೋದಕ್ಕೆ ಏನಂದರೆ ಅದು ಇಸ್ಕಿ ತುಂಬ ನೀವು ಚಿವುಟ್ಬೇಕು ಅದನ್ನು.
ಹ್ಞೂ.
ಇದಂದರೆ ಒಂಥರ ಅದೇ ರೆಡಿಗ ಇದ್ದಿದ್ದಂಗೆ ಇರುತ್ತಲ್ಲ, ನಿಮ್ಗೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಇದು ತೋರಿಸ್ತಾ ಇದ್ದೀನಿ.
ಹಾಂ. ಹ್ಞೂ.
ನೋಡೋಣ, ಇದಾಯ್ತಲ್ಲ. ಇದನ್ನು ಮತ್ತು ಇದ್ರ ಜೊತೆಗೆ ನೋಡ್ರಿ ಉಪ್ಪು,
ಹಾಂ.
ಒಂದು ಪ್ಯಾಕೆಟ್ ಉಪ್ಪು, ಫುಲ್ ಒಂದು ಪ್ಯಾಕೆಟ್ ಉಪ್ಪು ಹಾಕಿದ್ದೀರಿ ಇವಾಗ ನಾವು ಇದಕ್ಕೆ.
ಹ್ಞೂ.
ಇದು ಮೂರೂ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಣ್ಣ. ಇದು ಮೂರೂ ಚೆನ್ನಾಗಿ ಮಿಶ್ರಣ ಆಗಬೇಕಿದು. ಮತ್ತೆ ಇದಕ್ಕೆ ಬೇರೆ ಇನ್ನೇನು ಹಾಕಂಗಿಲ್ಲ. ಕಲ್ಲುಪ್ಪು ಏನಕ್ಕೆ ಇದಕ್ಕೆ ಹಾಕೊಂಡ್ರಿ ಅಂದರೆ ಇವಾಗ ನಾವು ಮಿಕ್ಸ್ ಮಾಡೋಷ್ಟರಲ್ಲೇ ಅದೇ ಕರಗುತ್ತೆ. ಪುಡಿ ಉಪ್ಪು ಹಾಕಿದ್ರೆ ಇನ್ನೂ ಬೇಗ ಆಗುತ್ತೆ, ಪುಡಿ ಉಪ್ಪು ಬೇಗ ಆಗುತ್ತೆ.
ಹುಳಿ ಉಪ್ಪು ಬೇಗ ಆಗುತ್ತೆ.
ಇವಾಗ ನಾವು ಹೆಂಗೆ ಮಿಕ್ಸ್ ಮಾಡ್ತಾ ಇದ್ದೀರಲ್ಲ, ಇದು ಹಿಂಗೆ ನಾವು ಹಿಂಗೆ ರೊಟೇಟ್ ಮಾಡ್ತಾ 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 ಕರ್ಗೋಗುತ್ತೆ.
ಹಾಂ, ಕರ್ಗೋಗುತ್ತೆ.
ಒಂದು ಎತ್ತಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡ್ಕೊಬೋದು ನೀವು. ಇವಾಗ ನಾವು ನಮ್ಮ ಮನೆಯಲ್ಲಿ 2-3 ಇದಾವಲ್ಲ, ನಾವು ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ವಿ.
ಹ್ಞೂ. ಹಾಂ,
ಆ್ಯಕ್ಚುಲಿ ಒಂದು ಎತ್ತಿಗೆ ಬೇಕಾಗುತ್ತೆ ಸ್ವಲ್ಪ ಹೆಚ್ಚು ಕಡಿಮೆ ಇಷ್ಟು ಬೇಕು. ದೊಡ್ಡ ಫುಲ್ಲು ಮಾಡ್ತೀರಲ್ಲ ಅಪ್ಲೈ ಮಾಡೋದಕ್ಕೆ ಇಷ್ಟು ಬೇಕಾಗುತ್ತೆ.
ಮೈಯೆಲ್ಲ ಅಪ್ಲೈ ಮಾಡಬೇಕಂದ್ರೆ. ಹಾಂ.
ನೋಡೋಣ ಇವಾಗ ಎಷ್ಟಕ್ಕೆ ಎಷ್ಟಕ್ಕೆ ಗೊತ್ತಾಗುತ್ತೆ ನಿಮಗೆ. ಇದೆಯೋ ನೋಡಿ, ಇದು ಈ ಥರ ಆಗುತ್ತೆ ಇದು ಮಿಶ್ರಣ.
ಹ್ಞೂ.
ಇವಾಗ ಇದು ರೆಡಿ ಇದೆ, ನಾವು ಎತ್ತಿಗೆ ಅಪ್ಲೈ ಮಾಡೋಕ್ಕೆ ರೆಡಿ ಇದೆ. ಸ್ವಲ್ಪ ನಾವು ಕಲ್ಲುಪ್ಪು ಹಾಕಿರೋ ಕಾರಣ ಒಳಗೆ ಸ್ವಲ್ಪ ಸ್ವಲ್ಪ ಉಪ್ಪು ಸಿಗ್ತಾಯಿದೆ. ಇನ್ನೊಂದು 5 ಮಿನಿಟ್ಸ್ ಅದನ್ನ
ಇನ್ನೊಂದು ಸರಿ ಹೇಳಿ ಹೇಳಿ.
ಇದನ್ನ ಈ ಮಿಶ್ರಣ ಮಾಡಿ ನೈಟ್ ಹೊತ್ಲು ಹಾಕ್ಬಾರ್ದು, ಸಂಜೆ ಹೊತ್ಲು ಆ ಥರ.
ಓಕೆ.
ಬೆಳಗ್ಗೆನೇ ನೀವು ಒಂದು 8ರಿಂದ 9 ಗಂಟೆ ಒಳಗಡೆ ಈ ಥರದ್ದು ಮಾಡಿ ನೀವು ಹೊರಗಡೆ ಬಿಸಿಲಲ್ಲಿ ಸ್ವಲ್ಪ ಬಿಸಿಲಲ್ಲಿ ಕಟ್ಟಿದ್ರೆ ಬೇಗ ಡ್ರೈ ಆಗಿಬಿಡುತ್ತೆ. ಡ್ರೈ ಆಮೇಲೆ ಇನ್ನೊಂದೇನಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ತುಂಬ ಬಿಸಿಲಲ್ಲೇ ಕಟ್ಬಿಡ್ತಾರೆ ಇದು ಹಾಕ್ಬಿಟ್ಟು.
ಹ್ಞೂ.
ಉಪ್ಪು ಹಾಕಿರೋ ಕಾರಣ ಏನಾಗುತ್ತೆ ಅಂದರೆ ಕೆಲವೊಂದು ಎತ್ತಿಗೆ ನೆವೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ಬಿಸಿಲಲ್ಲಿ ನಮ್ಗೆ ಡ್ರೈ ಆದರೆ ಸಾಕು. ಡ್ರೈ ಆದಮೇಲೆ ನೀವು ಮನೆ ಒಳಗನೆ ಕಟ್ರಿ, ಪರವಾಗಿಲ್ಲ, ಏನು ತಪ್ಪಿಲ್ಲ. ಇಲ್ಲ ಸ್ವಲ್ಪ ನೆರಳಿರೋ ಹತ್ರ ಕಟ್ರಿ, ಬಟ್ ಅದು ಕ್ಲೀನಾಗಿ ಫುಲ್ಲು ಇದಾಗೋಗುತ್ತೆ.
ಹ್ಞೂ.
ಜಾಸ್ತಿ ಬಿಸಿಲಿರೋ ಹತ್ರ ಕಟ್ಟರೆ ಗೊತ್ತಲ್ಲ ನಾವು ಉಪ್ಪಿನಾಂಶ ಇರೋ ಕಾರಣ ಒಂಥರ ಮೈಯೆಲ್ಲ ಚುರು ಚುರಿ ಆ ಥರ ಇದಾಗುತ್ತೆ.
ಹೌದೌದೌದು, ಚರ್ಮಕ್ಕೆ. ಹಾಂ.
ಆಮೇಲೆ ಕೆಲವೊಂದು ಎತ್ತಿಗೆ ಉಪ್ಪು ಹಾಕಿ ಮೈಯಲ್ಲಿ ಅಲರ್ಜಿ ಆ ಥರ ಏನಾದರೂ ಬರೋದಕ್ಕೆ ಅವ್ರಿಗೆ ಇನ್ನೂ ಒಂದು ಸೊಲ್ಯೂಷನ್ ಹೇಳ್ತೀನಿ ಅಣ್ಣ.
ಹಾಂ ಹಾಂ ಹಾಂ
ಹುಣಸೆ ಹಣ್ಣು ಒಂದು KG ಅಷ್ಟು ಹುಣಸೆ ಹಣ್ಣು ತಗೊಂಡು 1 ಲೀಟ್ರು 1.5 ಲೀಟ್ರ್ ನೀರಲ್ಲಿ ಊರಿಟ್ಬಿಡ್ಬೇಕು. ಒಂದು ದಿನ 24 ಅವರ್ಸ್ ಊರು ಚೆನ್ನಾಗಿ ಅದು ನೆನೆ ಹಾಕಬೇಕು. ನೆನೆ ಹಾಕ್ಬಿಟ್ಟು ಅದನ್ನು ಏನು ಮಾಡಬೇಕಂದ್ರೆ ಒಂದು 5ರಿಂದ 6 ಎಳನೀರು ಆ ನೀರನ್ನ ಅದರ ಫಸ್ಟು ಊರಿಗೆ ಬಿಡಬೇಕು. ಅದು ಊರಿಗೆ ಬಿಟ್ಟು ಅದರಲ್ಲಿ ಇದಿರುತ್ತಲ್ಲಣ್ಣ ಹುಣಸೆ ಹಣ್ಣದು ಸಿಪ್ಪೆ, ಆಮೇಲೆ ಇದು ಅದನ್ನೆಲ್ಲ ತೆಗೆದ್ಬಿಟ್ಟು ಆ ನೀರನ್ನ, ಆ ಹುಣಸೆ ಹಣ್ಣು ನೀರನ್ನ, ಆಮೇಲೆ 5 ಎಳ್ನೀರು ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ರೆ ಅದು ಒಂಥರ ಇದೇ ಟೈಪು ಬರುತ್ತೆ, ಸೇಮ್ ಒಂಥರ ಬಂಕ ಥರ ಬರುತ್ತೆ. ಇದು ಮಾಡ್ದಿರ ಇರೋರು ನೀವು ಅದನ್ನ ಕೂಡ ಮಾಡ್ಬೋದು, ಸೇಮ್ ಇದೇ ಪ್ರೊಸೀಜರೇನೆ ಅದನ್ನು.
ಹ್ಞೂ
ಬಟ್ ಇದು ಏನಂದ್ರೆ ಈ ಮೊಸರು ಇದೆಲ್ಲ ಹಾಕೋದ್ರೆ ಶೈನಿಂಗು ಬರುತ್ತೆ ರೋಮ. ಈ ಮೊಸರು ಹಾಕೋ ಕಾರಣ ಹುಟ್ಟೋ ರೋಮ ಶೈನಿಂಗ್ ಬರುತ್ತೆ. ಉಪ್ಪು ಹಿಟ್ಟು ಇದು ಹಾಕೋ ಕಾರಣ ಬೇರೆ ಕಪ್ಪು ರೋಮನೇ ಹೋಗೋದು ಇದ್ರಲ್ಲಿ ಜಾಸ್ತಿ.
ಹ್ಞೂ
ಕೆಲವ್ರು ಅಂತಾರೆ ಫುಲ್ ಬಂಡನೇ ಹೋಗ್ಬಿಡುತ್ತೇನೋ, ಇಲ್ಲ ಎಲ್ಲ ಚರ್ಮ ಇದಾಗ್ಬಿಡುತ್ತೇನೋ, ಏನಾಗಲ್ಲ. ನಾವು ಮಾಡಿದ್ದೀರಿ, ಅದಕ್ಕೆ ನಾವು ಇವಾಗ ಯಾರೋ ಗೊತ್ತಿಲ್ದಿರ ಇರೋರಿಗೆ ತಿಳ್ಕೊಂಡ್ಲಿ ಅಂತ ನಾವು ಇದು ಮಾಡ್ತಾ ಇರೋದು. ಅಣ್ಣ ಇವಾಗ ಅಪ್ಲೈ ಮಾಡ್ತಾ ಇದೀವಿ ನೋಡ್ರಿ.
ಹಾಂ
ಇದನ್ನ ಈ ಥರ ಎತ್ಕೊಂಡು ಈ ಥರ ಹಾಕಿ ಈ ಥರ ಕಣ್ಣತ್ರ ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕು. ಈ ಥರ ಸ್ವಲ್ಪ ಜಾಗ ಬಿಟ್ಟೆ ಮಾಡ್ರಿ, ಪರವಾಗಿಲ್ಲ, ಏನಾಗಲ್ಲ. ಹೌದು, ರಿವರ್ಸಲ್ಲಿ ಉಜ್ಜೋದಕ್ಕೆ ಉಜ್ಜಿದ್ರೆ ಸ್ವಲ್ಪ ಚೆನ್ನಾಗಿ ಹಿಡ್ಕೊಳತ್ತಣ್ಣ.
ಹಾಂ
ಈ ಥರ ಉಜ್ಜಿದ್ರೆ ಎಲ್ಲ ಬಂದ್ಬಿಡುತ್ತೆ.
ಹಾಂ
ಈ ಥರ ಉಜ್ಜಬೇಕು ರಿವರ್ಸಲ್ಲಿ.
ಏನು ಕೊಂಬಾರ್ಸಲ್ಲ ಇದು?
ಇಲ್ಲ ಇಲ್ಲ, ಏನಾಗಲ್ಲ. ಸ್ವಲ್ಪ ಈ ಥರ ಮಂದ್ಗೆನೆ ಹಾಕ್ಕೊಬೇಕಣ್ಣ.
ಹಾಂ
ನೋಡ್ರಿ ಇಲ್ಲಿ ಗೊತ್ತಾಗುತ್ತಲ್ಲ ನಿಮಗೆ, ಸ್ವಲ್ಪ ಈ ಥರ ಇರಬೇಕು. ಹೌದು, ನಿಮ್ಗೆ ಎಲ್ಲೆಲ್ಲಿ ಜಾಸ್ತಿ ರೋಮ ಹೋಗ್ಬೇಕಂತಿದ್ಯಾ ಅಂತ ಜಾಗದಲ್ಲೆಲ್ಲ ಚೆನ್ನಾಗಿ ಹಚ್ಕೊಬೇಕು.
ಹ್ಞೂ. ಆಮೇಲೆ 3 ದಿನ ಆದಮೇಲೆ ಉಜ್ಜಿ ಆಮೇಲೆ ಸ್ನಾನ ಮಾಡಿಸ್ಬೋದಾ?
ಹಾಂ, 3 ದಿನ ಆದಮೇಲೆ ಫಸ್ಟು ಎಷ್ಟೇ ಇದ್ರೂ ನೀವು ಇದರಲ್ಲಿ ಉಜ್ಜಬಾರ್ದಣ್ಣ, ನೀರು ಹಾಕಿ ಉಜ್ಜಬಾರ್ದು.
ಹಾಂ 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 ಹಾಂ.
ಇದೇನಾಗುತ್ತೆ ಅಂದರೆ ಇವಾಗ ಒಂದು 4-5 ಅವರ್ ಬಿಟ್ಟರೆ ಫುಲ್ಲು ಪ್ಯಾಕ್ ಥರ ಆಗೋಗುತ್ತೆ ಇದು.
ಹ್ಞೂ
ಯಾಕಂದರೆ ಇವಾಗ ನಾವು ಹಾಕಿರೋ ಇದೆಲ್ಲನೂ ಇದಿರುತ್ತಲ್ಲ, ಆಮೇಲೆ ಇದು ಲಾಸ್ಟಲ್ಲಿ ಹಾಕ್ಕೊಬೇಕು.
ಹ್ಞೂ.
ಇವಾಗ ನಾವೇನಾದರೂ ಇದೆಲ್ಲ ಹಾಕಿದ್ದೀರಂದರೆ ಬಾಲ್ದಲ್ಲಿ ಹೊಡೆದು ಹೊಡೆದು ನಮ್ಮನ್ನೆಲ್ಲ ಇದು ಮಾಡಿಬಿಡುತ್ತೆ.
ಹೌದೌದು.
ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಕಿದ್ರೆ ಇದನ್ನು ಇನ್ನೂ ಚೆನ್ನಾಗಿ ಸ್ವಲ್ಪ ಮಂದವಾಗಿ ಆಗೋಗುತ್ತಾನೆ ಇದು.
ಹ್ಞೂ ಹ್ಞೂ
ಹಿಂಗೆ ಗಾಳಿನಲ್ಲಿ ಕಟ್ಟಾಕ್ಬಿಡ್ಬೇಕಣ್ಣ.
ಹ್ಞೂ.
ಗಾಳಿನಲ್ಲಿ ಕಟ್ಟಾಕಿದಾಗ ತುಂಬ ಚೆನ್ನಾಗಿ ಆರಕ್ಕೆ ಸಾಧ್ಯ ಅಣ್ಣ. ಇದೆ ನಿಮಿಷ ಕೈಯೆಲ್ಲ ಉಜ್ಬೇಡ, ಹಿಂದಿನ ಮಾತ್ರ ಉಜ್ಕೊ, ಮುಂದೆ ಎಲ್ಲ ಬಣ್ಣ ಬರ್ತದೆ. ಹಾಂ, ಹಿಂದಿನ ಮಾತ್ರ ಉಜ್ಕೊ. ಹೌದು.
ಹಾಂ
ಹೊಟ್ಟೆ ಭಾಗ ಅದೆಲ್ಲನೂ ನೋಡಿ. ಈ ಎಲ್ಲೆಲ್ಲಿ ನಮ್ಗೆ ಜಾಸ್ತಿ ಬಣ್ಣ ಬರ್ಬೇಕನ್ಸುತ್ತೋ ಅಲ್ಲೆಲ್ಲ ಅಪ್ಲೈ ಮಾಡಿದ್ರೆ ಒಳ್ಳೇದು ಇದು. ಹೌದು.
ಹಾಂ ಹಾಂ.
ತುಂಬ ಗಾಬರಿ ಇರ್ತವೆ ಅಂತ ಎತ್ತಿ ಯಾರಾದರೂ ಹಿಡ್ಕೊಂಡು ಹಾಕ್ಕೊಂಡು.
ಏನಪ್ಪ ಶಾನ ದೂರ. ಏಯ್, ಫುಲ್ಲಾಗಿ ಬಂದ್ಬಿಡ್ತದೆ ಎಲ್ಲ. ಮುಂದೆ ಕಾಲಕ್ಕೆ ಉದ್ಯೋಗ. ಅವು ಹಿಡಿದು ಒಳಗೇನೆ ಕಟ್ಟಿಬಿಡೋಣ.
ಯಾಕೆ?
ಒಳಗೇನೆ ಕಟ್ಬಿಡು, ಈಚೆ ಏನು ಕಟ್ಟಬೇಡ.